ನಮಸ್ತೆ ಎಲ್ಲರಿಗೂ, welcome to my channel. ಇವತ್ತು ಶಾವಿಗೆಲೆ ಎರಡು ಥರ ಒಂದೇ ಸಮಯದಲ್ಲಿ ಎರಡು ಥರ ತಿಂಡಿ ಮಾಡೋಣ. ಅದಕ್ಕೆ ಬೇಕಾಗಿರೋ ಸಾಮಗ್ರಿ ನೋಡ್ಕೊಂಬರೋಣ ಬನ್ನಿ. ಅದಕ್ಕೆ ಬೇಕಾಗಿರೋದು ಈರುಳ್ಳಿ, ಕಡಲೆ ಬೀಜ, ಕಡಲೆಬೇಳೆ, ಉದ್ದಿನಬೇಳೆ, ಕ್ಯಾಪ್ಸಿಕಮ್ ಸ್ವಲ್ಪ, ಹಸಿಮೆಣ್ಸಿನ್ಕಾಯಿ, ಕಾಯಿ ತುರಿ, ಸಕ್ಕರೆ ಮತ್ತು ದ್ರಾಕ್ಷಿ ಗೋಡಂಬಿ ಹುರಿದಿಟ್ಕೊಂಡಿದ್ದೀನಿ. ಈಗ ಸ್ವಲ್ಪ ಶಾವಿಗೆನ ಬೆಚ್ಚಗೆ ಮಾಡ್ಕೊಳ್ತೀನಿ ನಾನು. ಜಾಸ್ತಿ ಹುರ್ಕೊಳ್ಳಲ್ಲ, ಸ್ವಲ್ಪ ಹೊತ್ತು ಬೆಚ್ಚಗೆ ಮಾಡ್ಕೊಳ್ತೀನಿ. ಅಷ್ಟರಲ್ಲಿ ಪಕ್ಕದಲ್ಲಿ ನೀರು ಇಟ್ಕೊಂಡ್ಬಿಡ್ತೀನಿ ನಾನು, ಬಿಸಿ ನೀರು. ಯಾಕಂದರೆ ಇದು ಸ್ವಲ್ಪ ಬೆಚ್ಚಗೆ ಮಾಡೋಷ್ಟರಲ್ಲಿ ಅದು ಬಿಸಿ ಆಗಿಬಿಡುತ್ತೆ. ತೆಗೆದು ಇದಕ್ಕೆ ಹಾಕ್ಬಿಡೋಣ. ಬೆಳಗ್ಗೆ ಹೊತ್ತು ಬೇಗ ಬೇಗ ಆಗಬೇಕಲ್ವ, ಅದಕ್ಕೋಸ್ಕರ ಈ ಥರ ನೋಡಿರಿ ಬಿಸಿ ನೀರು ಕಾಯಿಸಿ ಕಾಯೋಕ್ಕಿಟ್ಟಿದ್ದೆ, ಅದನ್ನು ತೆಗೆದು ಇದಕ್ಕೆ ಹಾಕ್ಬಿಟ್ಟಿದ್ದೀನಿ ನಾನು. ಇವಾಗ ಸ್ವಲ್ಪ ಹೊತ್ತು ಒಂದು 5 ನಿಮಿಷ ಬೇಯಿಸ್ಕೊಳ್ಳೋಣ. ಇದಕ್ಕೆ ಉಪ್ಪು ಏನೂ ಹಾಕಲ್ಲ, ಈಗಲೇ ನಾನು ಬೇಯಿಸ್ಕೊತಾ ಇದ್ದೀನಿ. ಒಂದು 5 ನಿಮಿಷಕ್ಕೆ ಬೆಂದೋಗ್ಬಿಡುತ್ತೆ ಇದು, 5 ನಿಮಿಷಕ್ಕೆ ಬೆಂದೋಗ್ಬಿಡುತ್ತೆ. ಇವಾಗ ಇದರಲ್ಲಿ ನಾನು ಒಂದು ಅರ್ಧ ಶಾವಿಗೆನ ಎತ್ತಿಟ್ಕೊಂಡ್ಬಿಡ್ತೀನಿ. ಅದು ಎರಡು ಬಗೆ ತಿಂಡಿ ಮಾಡೋದಲ್ವ, ಅದಕ್ಕೆ ಅರ್ಧ ಶಾವಿಗೆನ ಎತ್ತಿಟ್ಕೊತೀನಿ. ಅರ್ಧ ಅಂದರೆ ಇದರಲ್ಲಿ ಸ್ವಲ್ಪ ಎತ್ತಿಟ್ಕೊತೀನಿ, ಅರ್ಧ ಎತ್ತಿಟ್ಕೊಳ್ಳಲ್ಲ, ಒಂದು ಕಾಲು ಭಾಗ ಎತ್ತಿಟ್ಕೊಳ್ತೀನಿ. ಒಂದೇ ಥರ ಮಾಡಿದ್ರೂ ತಿನ್ನೋಕೆ ಬೇಜಾರು ಮಾಡ್ಕೊತಾರೆ, ಮತ್ತು ಮಧ್ಯಾಹ್ನ ಹೊತ್ತು ಬಾಕ್ಸ್ಗೆ ಕೊಟ್ಟರು ಬೇಜಾರಾಗುತ್ತೆ. ಈ ಥರ ಎರಡೆರಡು ಥರ ಮಾಡಿ ಸ್ವಲ್ಪ ಸ್ವಲ್ಪ ಎರಡು ಎರಡು ಥರನೂ ಸ್ವಲ್ಪ ಸ್ವಲ್ಪ ಹಾಕಿ ಕೊಟ್ಟರೆ ಇಷ್ಟಪಟ್ಟು ತಿಂತಾರೆ. ಇಲ್ಲಾಂದರೆ ಒಣಗೋಗಿದೆ, ಚೆನ್ನಾಗಿಲ್ಲ ಅಂತ ಹೇಳ್ತಾರೆ. ಬೆಳಗ್ಗೆ ಹೊತ್ತು ನಮಗೂ ಕೆಲ್ಸಕ್ಕೆ ಹೋಗೋ ಹೆಣ್ಮಕ್ಳು ಇರ್ತೀವಿ, ಎರಡೂ ಮಾಡೋಕ್ಕೆ ನಮಗೂ ಆಗೋದಿಲ್ಲ. ಅದಕ್ಕೋಸ್ಕರ ಈ ಥರ ಒಂದೇದರಲ್ಲೇ ಎರಡು ಮಾಡ್ಬೋದು, ಒಂದೇ ಪದಾರ್ಥದಲ್ಲಿ. ಇದಕ್ಕೆ ಸ್ವಲ್ಪ ತುಪ್ಪ ಹಾಕ್ಕೊಂಡು ನಾನು ಇದನ್ನು ಇದರಲ್ಲೇ ದ್ರಾಕ್ಷಿ ಗೋಡಂಬಿ ಫ್ರೈ ಮಾಡ್ಕೊಂಬಿಡ್ತೀನಿ. ಫಸ್ಟು ದ್ರಾಕ್ಷಿ ಗೋಡಂಬಿ ಫ್ರೈ ಮಾಡಿ ಎತ್ತಿಟ್ಕೊಳ್ತೀನಿ. ಇದು ಸ್ವಲ್ಪ ಬಿಸಿನೀರು ಪಕ್ಕದಲ್ಲಿ ಇಟ್ಕೊಂಡಿದ್ದೀನಿ. ಇದಕ್ಕೂ ಸ್ವಲ್ಪ ಬಿಸಿನೀರು ಹಾಕ್ಕೊಳ್ಳೋಣ. ದ್ರಾಕ್ಷಿ ಗೋಡಂಬಿ ಫ್ರೈ ಮಾಡ್ಕೊಂಬಿಟ್ಟು ಸ್ವಲ್ಪ ಬಿಸಿನೀರು ಹಾಕ್ಕೊಳ್ತೀನಿ ಇದಕ್ಕೆ ನಾನು. ಇದೆಲ್ಲ ಒಂದು 10 ನಿಮಿಷ 15 ನಿಮಿಷದಲ್ಲಿ ಎಲ್ಲ ಪದಾರ್ಥ ಇದು ಎರಡು ಥರನೂ ಮಾಡ್ಕೊಂಬಿಡ್ಬೋದು. ಇವಾಗ ಸ್ವಲ್ಪ ನೀರು ಹಾಕ್ಬಿಟ್ಟು ಸ್ವಲ್ಪ ಸಕ್ಕರೆ ಹಾಕಿ, ಅರ್ಧ ಬೌಲ್ ಸಕ್ಕರೆ ಹಾಕ್ತೀನಿ. ಅದಕ್ಕೆ ಎಷ್ಟು ಬೇಕೋ ಅಷ್ಟು ಸಕ್ಕರೆ ಹಾಕ್ತೀನಿ. ನಾನು ತೊಗೊಂಡಿರೋ ಪದಾರ್ಥಕ್ಕೆ ಎಷ್ಟು ಸಕ್ಕರೆ ಬೇಕು ಅದಕ್ಕೆ ಅಷ್ಟು ಸಕ್ಕರೆ ಹಾಕ್ತಾಯಿದ್ದೀನಿ. ಸಕ್ಕರೆ ಹಾಕ್ಬಿಟ್ಟು ಇವಾಗ ಶಾವಿಗೆ ಹಾಕ್ಬಿಡ್ತೀನಿ. ಅದು ಶಾವಿಗೆ ಎತ್ತಿಟ್ಕೊಂಡಿದ್ದು ಶಾವಿಗೆ ಹಾಕ್ತೀನಿ. ಅದು ಸ್ವಲ್ಪ ಕುದ್ದಿದ ತಕ್ಷಣ ಕಾಯಿ ತುರಿ, ನಾನು ಅರ್ಧ ಹೋಳು ಕಾಯಿ ತುರಿ ತುರಿದಿಟ್ಕೊಂಡಿದ್ದೆ, ಇದಕ್ಕೆ ಅರ್ಧ ಹಾಕ್ತೀನಿ, ಇನ್ನು ಸ್ವಲ್ಪ ಎತ್ತಿಟ್ಕೊತೀನಿ. ಇವಾಗ ದ್ರಾಕ್ಷಿ ಗೋಡಂಬಿ ಫ್ರೈ ಮಾಡಿ ಇಟ್ಕೊಂಡಿರೋದನ್ನ ಅದನ್ನು ಹಾಕ್ಬಿಟ್ಟು ಒಂದು 5 ನಿಮಿಷ ಒಂದು ಸ್ವಲ್ಪ ಹಾಲು ಹಾಕ್ಬಿಡ್ತೀನಿ. ಹಾಲು ಹಾಕ್ಬಿಟ್ಟು ಒಂದು 5 ನಿಮಿಷ, 5 ನಿಮಿಷನೂ ಬೇಡ, ಒಂದು 2-3 ನಿಮಿಷ ಸ್ವಲ್ಪ ಕುದಿಸ್ಬಿಟ್ರೆ ಇದು ಸ್ವೀಟ್ ಶಾವಿಗೆ ಆಯಿತು. ಚೆನ್ನಾಗಿರುತ್ತೆ ಇದು. ಸ್ವಲ್ಪ ಖಾರ ಸ್ವಲ್ಪ ಮಾಡಿದ್ರೆ ತುಂಬ ಚೆನ್ನಾಗಿರುತ್ತೆ. ಮಕ್ಕಳೂ ತಿಂತಾರೆ, ದೊಡ್ಡವ್ರಿಗೂ ಸ್ವಲ್ಪ ಮಧ್ಯಾಹ್ನ ಹೊತ್ತು ತಿನ್ನೋಕೆ ಸ್ವಲ್ಪ ಇಷ್ಟ ಆಗುತ್ತೆ. ಬೆಳಗ್ಗೆ ಹೊತ್ತು ಏನು ಮಾಡೋಕ್ಕಾಗಲ್ಲ, ಕೆಲ್ಸಕ್ಕೆ ಹೋಗ್ತೀವಲ್ಲ ಎಲ್ಲರೂ ಮನೇಲೂ ಹೆಣ್ಮಕ್ಳು ಕೆಲ್ಸಕ್ಕೆ ಹೋಗ್ತಾರೆ, ಆಗ ಏನು ಮಾಡೋದು, ಈ ಥರ ಅರ್ಜೆಂಟಿಗೆ ಮಾಡ್ಕೊಬೋದು. ಇವಾಗ ಬಾಣಲೆ ಇಟ್ಟು ಎಣ್ಣೆ ಹಾಕಿದ್ದೀನಿ. ಇದಕ್ಕೆ ಸಾಸಿವೆ ಎಲ್ಲ ಹಾಕ್ಕೊಳ್ಳೋಣ. ಸಾಸಿವೆ, ಕಡಲೆಬೇಳೆ, ಉದ್ದಿನಬೇಳೆ ಎಲ್ಲ, ಕಡಲೆ ಬೀಜ ಎಲ್ಲ ಹಾಕ್ಕೊಳ್ಳೋಣ.
ಎಲ್ಲ ಹಾಕ್ಕೊಂಡು ಸ್ವಲ್ಪ ಫ್ರೈ ಮಾಡ್ಕೊಳ್ಳೋಣ. ನಾನು ಒಂದು 2 ಈರುಳ್ಳಿ ತೊಗೊಂಡಿದ್ದೀನಿ ಇವಾಗ ಇದಕ್ಕೆ. ಅದನ್ನು ಚಾಪರಲ್ಲಿ ಹಾಕಿ ಚಾಪ್ ಮಾಡ್ಕೊಂಡಿದ್ದೀನಿ. ಈರುಳ್ಳಿ, ಮೆಣಸಿನ್ಕಾಯಿ, ಒಂದು ಸ್ವಲ್ಪ ಕ್ಯಾಪ್ಸಿಕಮ್ಮು. ಆ ಚಾಪರಲ್ಲಿ ಹಾಕಿ ಚಾಪ್ ಮಾಡಿಕೊಂಡ್ರೆ ತುಂಬ ಸಣ್ಣಗೆ ಬಂದ್ಬಿಡುತ್ತೆ. ಆವಾಗ ಯಾರಿಗೂ ಮಕ್ಕಳೆಲ್ಲ ಈರುಳ್ಳಿ ತಿನ್ನೋದೇ ಇಲ್ಲ, ಎತ್ತೆತ್ತಿ ಆಚೆ ಹಾಕ್ಬಿಡ್ತಾರೆ. ಹಾಗಾಗಿ ಈ ಥರ ಚಾಪರಲ್ಲಿ ಚಾಪ್ ಮಾಡ್ಕೊಂಬಿಟ್ರೆ ಅದು ಎಣ್ಣೆಲೇ ಬಾಡೋಗ್ಬಿಡುತ್ತೆ. ಆವಾಗ ಎತ್ತಿ ಈಚೆ ಇಡಲ್ಲ, ತಿನ್ಕೊಳ್ತಾರೆ. ದಪ್ಪ ದಪ್ಪ ಇದ್ದರೆ ತಿನ್ನೋಕ್ಕೆ ಬೇಜಾರು ಮಾಡ್ಕೊಳ್ತಾರೆ. ಅದಕ್ಕೋಸ್ಕರ ಚಾಪರೆಲ್ಲ ನನ್ನ ಹತ್ರ ಒಂದು ಚಿಕ್ಕದು ಜಾರಿದೆ, ಚಾಪರ್ ಜಾರು, ಅದ್ರಲ್ಲಿ ಹಾಕಿ ಫ್ರೈ ಮಾಡ್ಕೊಂಬಿಡ್ತೀನಿ. ಇದು ಚೆನ್ನಾಗಿ ಚಾಪ್ ಮಾಡ್ಕೊಂಬಿಡ್ತೀನಿ. ನೋಡಿ ಎಷ್ಟು ಸಣ್ಣಗಾಗುತ್ತೆ ಅಂದರೆ ತುಂಬ ಸಣ್ಣಗಾಗುತ್ತೆ. ನಮಗೆ ಕೆಲಸನೂ ಬೇಗ ಆಗ್ಬಿಡುತ್ತೆ ಇದರಲ್ಲಿ ಹಾಕ್ಬಿಟ್ಟು ಚಾಪ್ ಮಾಡಿಕೊಂಡ್ರೆ. ಈರುಳ್ಳಿ ಅಂತೂ ಅಷ್ಟು ಸಣ್ಣ ಆಗಿಬಿಡುತ್ತೆ. ಈರುಳ್ಳಿ, ಮೆಣಸಿನ್ಕಾಯಿ ಏನೇ ಹಾಕಲಿ ತುಂಬ ಸಣ್ಣಗೆ ಚಾಪ್ ಆಗಿಬಿಡುತ್ತೆ. ನಾನು ಇದ್ರಲ್ಲಿ ಹಾಕಿ ಚಾಪ್ ಮಾಡ್ಕೊಂಡಿದ್ದೀನಿ. ಇವಾಗ ಒಂದು 5 ನಿಮಿಷ ಫ್ರೈ ಮಾಡ್ಕೊಳ್ಳೋಣ ಇದನ್ನು. 5 ನಿಮಿಷ ಫ್ರೈ ಮಾಡಿಕೊಂಡು ಇದಕ್ಕೆ ಒಂಚೂರು ಉಪ್ಪು ಹಾಕ್ಕೊಳ್ತೀನಿ ನಾನು. ಶಾವಿಗೆ ಮತ್ತೆ ಅರ್ಧ ಎತ್ಕೊಂಡು ಅರ್ಧ ಬೇಯಿಸ್ಕೊಂಡಲ್ಲ, ಅದಕ್ಕೂ ಹಾಕ್ಕೊಂಡಿದ್ದೀನಿ. ಇದಕ್ಕೆ ಒಗ್ಗರಣೆ ಈರುಳ್ಳಿಗೆಲ್ಲ ಸ್ವಲ್ಪ ಎಷ್ಟು ಬೇಕೋ ಅಷ್ಟು ಮಾತ್ರ ಒಂದು ಸ್ವಲ್ಪ ಹಾಕ್ಕೊಳ್ತೀನಿ. ಒಂದು ಅದಕ್ಕೆ ಎಷ್ಟು ಬೇಕೋ ಅಷ್ಟು ಒಂದು ಅರ್ಧ ಸ್ಪೂನಷ್ಟು ಹಾಕ್ಕೊಳ್ತೀನಿ. ಮತ್ತು ಇದಕ್ಕೆ ನಾನು ಅರಿಶಿನ ಹಾಕ್ಕೊಳ್ತಾ ಇಲ್ಲ, ಅದಕ್ಕೆ ಅರಿಶಿನ ಹಾಕ್ಬಿಟ್ಟಿದ್ದೆ ನಾನು. ಶಾವಿಗೆ ಬೇಯೋವಾಗ ಅರ್ಧ ಶಾವಿಗೆ ಎತ್ಕೊಂಡ್ಮೇಲೆ ಅದಕ್ಕೆ ಉಪ್ಪು ಅರಿಶಿನ ಹಾಕಿ ಬೇಯಿಸ್ಕೊಂಡಿದ್ದೆ. ಇದಕ್ಕೇನು ಅರಿಶಿನ ಹಾಕಲ್ಲ. ಸ್ವಲ್ಪ ಫ್ರೈ ಆಗಿದ ತಕ್ಷಣ ಇದಕ್ಕೆ ಶಾವಿಗೆ ಹಾಕೋಣ. ಈ ಥರ ಎರಡು ಬಗೆ ಮಾಡಿದ್ರೆ ತುಂಬ ಚೆನ್ನಾಗಿರುತ್ತೆ. ಅದು ಸ್ವಲ್ಪ ಇದು ಸ್ವಲ್ಪ ತಿಂತಾರೆ. ಮತ್ತು ಬಾಕ್ಸ್ಗೂ ಅದು ಸ್ವಲ್ಪ ಇದು ಸ್ವಲ್ಪ ಹಾಕ್ಕೊಂಡ್ರೆ ಮಧ್ಯಾಹ್ನಕ್ಕೆ ಕೂಡ ತಿನ್ಬೋದು. ಸ್ವಲ್ಪ ಎಣ್ಣೆ ಜಾಸ್ತಿ ಹಾಕ್ಬಿಟ್ಟು ಫ್ರೈ ಮಾಡಿದ್ರೆ ತುಂಬ ಚೆನ್ನಾಗಿರುತ್ತೆ. ಯಾರು ಬೇಡ ಅಂತ ಹೇಳಲ್ಲ. ಒಂದೊಂದು ದಿವಸ ಇದನ್ನು ಒಂದೊಂದು ದಿವಸ ಮಾಡ್ಕೊಬೋದಲ್ವರ, ದಿನ ಒಂದೇ ಮಾಡೋದಕ್ಕಿಂತ ಅರ್ಜೆಂಟಲ್ಲಿ ಏನು ಮಾಡಬೇಕಂತ ಗೊತ್ತಾಗಲ್ಲ. ಇದನ್ನು ಒಂದೊಂದು ದಿವಸ ಮಾಡ್ಕೊಬೋದು. ಕಾಯಿ ತುರಿ ಎತ್ತಿಟ್ಕೊಂಡಿದ್ನಲ್ಲ, ಅದು ಹಾಕ್ಕೊಂಡ್ಬಿಟ್ಟು ಸ್ವಲ್ಪ ತಿರುಗಿಸ್ಕೊತೀನಿ. ನಾನು ಯೂಟ್ಯೂಬ್ ಚಾನಲ್ ಹೊಸ್ದಾಗಿ ಓಪನ್ ಮಾಡಿದ್ದೀನಿ. ನನಗೆಲ್ಲರೂ ಸಪೋರ್ಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇಷ್ಟೊತ್ತು ನನ್ನ ವೀಡಿಯೋ ನೋಡಿದ್ದಕ್ಕೆ ಎಲ್ಲರಿಗೂ ತುಂಬ ಧನ್ಯವಾದಗಳು. ಈ ಥರ ತಿರುಗಿಸ್ಕೊಂಬಿಡೋಣ. ತಿರುಗಿಸ್ಕೊಂಬಿಟ್ರೆ ಆಯಿತು ನೋಡಿ. 10 ನಿಮಿಷಕ್ಕೆ ಎರಡು ಥರನೂ ಮಾಡಿಬಿಟ್ವಿ. ಎರಡು ಥರನೂ ಆಗುತ್ತೆ. ಎರಡು ಥರನೂ ಆಯಿತು 10 ನಿಮಿಷಕ್ಕೆ. Thank you friends, ಇಷ್ಟೊತ್ತು ನನ್ನ ವೀಡಿಯೋ ನೋಡೋದಕ್ಕೆ ಎಲ್ಲರಿಗೂ ಧನ್ಯವಾದಗಳು. ಮತ್ತೆ ಮುಂದಿನ ವೀಡಿಯೋದಲ್ಲಿ ಸಿಗ್ತೀನಿ. ಈ ಥರ ನೀವು ಮಾಡ್ಕೊಳ್ಳಿ, ಕಮೆಂಟ್ ಹಾಕಿ ಯಾವ ಥರ ಇದೆ ಅಂತ. Thanks friends, ಮುಂದಿನ ವೀಡಿಯೋದಲ್ಲಿ ಸಿಗ್ತೀನಿ. ಎಲ್ಲರಿಗೂ ನಮಸ್ಕಾರ.